Hi ಎಲ್ರಿಗೂ ನಮಸ್ಕಾರ. Welcome back to Raani Mahalakshmi YouTube channel. ನಾವು ಇವತ್ತು ನಮ್ಮ ಜಮೀನಿಗೆ ಬಂದಿದ್ದೀವಿ. ಹಾಗೆ ಹುರುಳಿಕಾಳು ಬಿತ್ತನೆ ಮಾಡೋಣ ಅಂದ್ಕೊಂಡಿದ್ವಿ. ಯಾಕೆಂದರೆ ಮೇ ಜೂನಲ್ಲಿ ನಾವು ರಾಗಿ ಬಿತ್ತನೆ ಮಾಡಬೇಕಾಗಿತ್ತು. ಆದರೆ ಅವಾಗ ನಾವು ಸ್ವಲ್ಪ ಬಿಸಿ ಇರೋದ್ರಿಂದ ಮಾಡೋಕ್ಕಾಗಲಿಲ್ಲ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಅಕ್ಕಪಕ್ಕ ಜಮೀನವರೆಲ್ಲರೂ ರಾಗಿ ಬಿತ್ತನೆ ಮಾಡಿದ್ದಾರೆ. ಆಮೇಲೆ ನೋಡಿ, ಇವಾಗ ಅಂಕಲ್ ಬಂದು ಹುರುಳಿಕಾಳನ್ನ ಚೆಲ್ತಾ ಇದ್ದಾರೆ. ನೋಡಿ, ಇವಾಗ ಒಂದು ಡಬ್ಬದಲ್ಲಿ ಹುರುಳಿಕಾಳು ಇಟ್ಕೊಂಡು ಎಲ್ಲ ಕಡೆ ಚೆಲ್ಕೊಂಡ್ ಬರ್ತಾ ಇದ್ದಾರೆ. ಜಮೀನು ಫುಲ್ಲು ಎಲ್ಲ ಕಡೆ ಚೆಲ್ಕೊಂಡ್ ಬರ್ತಾ ಇದ್ದಾರೆ. ಈ ಥರ ಫಸ್ಟ್ ನಾವು ಇದನ್ನ ಈ ಬಿತ್ತನೆ ಮಾಡೋಕ್ಕಿಂತ ಮುಂಚೆ ಮೊದಲು ನಾವು ರೋಟ್ರಿ ಓಡಿಸ್ಬೇಕು. ಈ ಜಮೀನು ನೋಡ್ತಾ ಇರ್ಬೋದು, ನಾವು ಆಲ್ರೆಡಿ ರೋಟ್ರಿ ಓಡಿಸಿದ್ದೀವಿ. ಇವಾಗ ನೆಕ್ಸ್ಟ್ ಡೇ ಬಂದು ಈ ಥರ ಹುರುಳಿಕಾಳೆಲ್ಲ ಕಡೆ ಚೆಲ್ಲಬೇಕು. ಅದು ಚೆಲ್ಲಿದ ಮೇಲೆ ಇದನ್ನ ಬಿತ್ತನೆ ಮಾಡಬೇಕಾಗುತ್ತೆ ನಾವು. ನಾನು ಈ ವಿಡಿಯೋ ಮಾಡ್ತಾ ಇರೋ ಕಾರಣ ಏನಂತ ಹೇಳಿದ್ರೆ, ಈಗಿನ ಜನ್ರೇಷನ್ ಮಕ್ಳಿಗೆ ಹೇಗೆ ಕೃಷಿ ಬಗ್ಗೆ ಎಲ್ಲ ತಿಳ್ಕೊಂಡೇ ಇರಲ್ಲ ತುಂಬ ಮಕ್ಕಳು. ಅದಕ್ಕೋಸ್ಕರ ಅವ್ರಿಗೂ ಒಂದು ಇನ್ಫಾರ್ಮೇಷನ್ ಆಗಿ ಇದು ಯೂಸ್ ಆಗುತ್ತೆ ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈಗ ಅವ್ರಿಗೆ ಗೊತ್ತೇ ಇರಲ್ಲ, ಲೈಕ್ ಹುರುಳಿಕಾಳು ಹೇಗೆ ಬೆಳೀತಾರೆ, ರಾಗಿ ಹೇಗೆ ಬೆಳೀತಾರೆ, ಅದ್ರ ಬಗ್ಗೆ ಎಲ್ಲ ಗೊತ್ತೇ ಇರಲ್ಲ. ಈಗ ನೋಡಿ, ರಾಗಿ ಬೆಳಿಬೇಕಾದ್ರೆ ಫಸ್ಟು ಒಟ್ಲಾಕ್ತಾರೆ, ಅದಾದ್ಮೇಲೆ ನಾಟಿ ಮಾಡ್ತಾರೆ. ನಾಟಿ ಮಾಡಿದ್ಮೇಲೆ ಅದು ಸ್ವಲ್ಪ ದಿನಗಳಾದ್ಮೇಲೆ ಬೆಳೆ ಬರುತ್ತೆ. ಸೊ ಈ ಕಾನ್ಸೆಪ್ಟೇ ಅವ್ರಿಗೆ ಗೊತ್ತಿರಲ್ಲ. ಅದನ್ನು ತಿಳಿಸೋಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಈ ವಿಡಿಯೋ ಮಾಡ್ತಾ ಇರ್ಬೇಕಾದ್ರೆ ಹಂಗೆ ಅಂಕಲ್ ಕೇಳಿದೆ, ಅಂಕಲ್ ನಾವೇನು ಬಿತ್ತನೆ ಮಾಡ್ತಿದೀವಿ ಅಂತ ತೋರಿಸಿ ಅಂತ. ಅದಕ್ಕೆ ನೋಡಿ ಅವರು ಇವಾಗ ತೋರಿಸಿದ್ರು, ಹುರುಳಿಕಾಳನ್ನ ನಾವು ಬಿತ್ತನೆ ಮಾಡ್ತಿದ್ವಲ್ಲ, ಅವರೆಲ್ಲ ಕಡೆ ಚೆಲ್ತಾ ಇದ್ರು. ಈಗ ಡಬ್ಬದಲ್ಲಿ ಇಟ್ಕೊಂಡು ತೋರಿಸಿದ್ರು ನೋಡಿ. ಈಗ ನೋಡಿ, ಇವಾಗ ಹುರುಳಿಕಾಳನ್ನ ಹೊಲದ ಫುಲ್ ಎಲ್ಲಾ ಕಡೆನೂ ಚೆಲ್ಲಾಗಿದೆ, ಪ್ರತಿಯೊಂದು ಮೂಲೆಗೂ ಎಲ್ಲ ಚೆಲ್ಲಿದ್ದಾರೆ. ಇವಾಗ ಏನ್ ಮಾಡ್ತಾರೆ ಅಂದ್ರೆ, ಟ್ರ್ಯಾಕ್ಟರ್ ನೋಡಿ ಇವಾಗ ನೋಡ್ತಾ ಇರ್ಬೋದು, ಟ್ರ್ಯಾಕ್ಟರ್ ರಿವರ್ಸ್ ಬರ್ತಾ ಇದ್ದಾರೆ. ಯಾಕಪ್ಪ ಅಂತಂದ್ರೆ ಒಂದ್ ಮೂಲೆಯಿಂದ ಎಲ್ಲಾ ಮೂಲೆಗೂ ಇದನ್ನ ಉಳ್ಬೇಕು ಟ್ರ್ಯಾಕ್ಟರ್ ಇಂದ. ಯಾಕಪ್ಪ ಅಂತ ಹೇಳಿದ್ರೆ, ಹುರುಳಿಕಾಳು ಇವಾಗ ಎಲ್ಲ ಕಡೆ ಚೆಲ್ಲಿದೀವಲ್ಲ, ಅದು ಮಣ್ಣೊಳಗೆ ಎಲ್ಲ ಬೆರಿಬೇಕು ಪ್ರತಿಯೊಂದು ಹುರುಳಿಕಾಳನ್ನು. ಸೊ ಅದಕ್ಕೆ ಏನ್ ಮಾಡ್ತಿದ್ದಾರೆ, ಟ್ರ್ಯಾಕ್ಟರ್ ಇಂದ ಈ ಮೂಲೆಯಿಂದ ಪ್ರತಿಯೊಂದು ಮೂಲೆಗೂ ನೋಡಿ ಈ ತರ ಉಳ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ, ನೋಡ್ಬೋದು ನೀವು ವಿಡಿಯೋದಲ್ಲಿ ಈ ತರ. ಸೊ ಇದೇನಾಗುತ್ತೆ ಅಂತ ಹೇಳಿದ್ರೆ, ಈಗ ಮಣ್ಣದೆಲ್ಲ ಬರ್ತಿರುತ್ತಲ್ಲ, ಈಗ ಮಳೆ ಬರುತ್ತಲ್ಲ, ಅವಾಗ ಏನಾಗುತ್ತೆ, ಆ ನೀರು ಮಳೆ ನೀರು ಬಿದ್ಮೇಲೆ ಇದು ಏನಂತಾರೆ, ಆ ಹುರುಳಿಕಾಳು ಬೆಳೆಯಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲ ಮಳೆ ಬಂದಿಲ್ಲ ಅಂದ್ರೆ ನೀರಾದ್ರೂ ಹಾಯಿಸ್ಬೋದು ನಾವು ಆ ತರ.
ನೋಡಿ, ಇವಾಗ ಜಮೀನೆಲ್ಲ ಉತ್ತಾಗಿದೆ. ಈಗ ನಿಮ್ಗೆ ಉತ್ತಾದ್ಮೇಲೆ ಈ ಥರ ಕಾಣಿಸುತ್ತೆ. ಈಗ ಲೈನ್ ನೋಡ್ಬೋದು, ಪ್ರತಿಯೊಂದು ಮೂಲೆಯಲ್ಲೂ ಟ್ರ್ಯಾಕ್ಟರ್ ಓಡಿಸಿದಾರಲ್ಲ, ಸೊ ಅದರಿಂದ ನೋಡಿ ಲೈನ್ ಈ ಥರ ಲೈನ್ ಬಂದಿರುತ್ತೆ, ಎಲ್ಲ ಕಡೆನೂ ಉತ್ತಿದ್ದಾರೆ. ಈಗೆಲ್ಲ ಫುಲ್ಲು ಮಿಕ್ಸ್ ಆಗಿದೆ ಹುರುಳಿಕಾಳೆಲ್ಲ ಮಣ್ಣೊಳಗೆ. ಆಮೇಲೆ ನೋಡಿ ಇಲ್ಲಿ ಅಕ್ಕಪಕ್ಕ ಜಮೀನೆಲ್ಲಾನು ರಾಗಿನೇ ಹಾಕಿದ್ದಾರೆ. ಹಾಗೆ ಒಂದು ವ್ಯೂ ಇರ್ಲಿ ಅಂದ್ಬಿಟ್ಟು ನಾನು ಹಂಗೆ ವಿಡಿಯೋ ಮಾಡಿದ್ದೆ. ನೋಡಿ ಎಷ್ಟು ತುಂಬಾ ಚೆನ್ನಾಗಿದೆ, ಹಸಿರು ಹಸಿರಾಗಿ ಹೇಗೆ ಕಾಣಿಸ್ತಾ ಇದೆ. ಈ ಹುರುಳಿಕಾಳು ಬೆಳೆ ಬಂದ್ಮೇಲೆ ನಾನು ಇನ್ನೊಂದು ವಿಡಿಯೋ ಮಾಡಿ ನಿಮ್ಗೆಲ್ಲ ಶೇರ್ ಮಾಡ್ತೀನಿ. ನನಗೆ ಎಷ್ಟು ಇನ್ಫಾರ್ಮೇಶನ್ ಗೊತ್ತಿದೆಯೋ ಅಷ್ಟು ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಅದೇನಾದ್ರು ತಪ್ಪಾಗಿದ್ರೆ ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಇದೇ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.